ಶ್ರೀ ಬಲವಂಡಿ ಪಿಲ್ಚಂಡಿ ಕ್ಷೇತ್ರ ಮಾವಂತೂರು ಹರಳ ಬಂಟ್ವಾಳ. ಇಲ್ಲಿ ಮಾವಂತೂರು ಬಲವಂಡಿ ನೇಮೋತ್ಸವ ಹಾಗೂ ರಜತ ಕುದುರೆ ಬಂಡಿ ಸಮರ್ಪಣೆ ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ವಿಜೃಂಭಣೆಯಿಂದ ಜರುಗಿದೆ. ಹಾಗೇನೆ ತಾರೀಕು ಹದಿನೇಳರ ಗುರುವಾರದಂದು ಸಂಜೆ ಐದರಿಂದ ಮಾವಂತೂರು ದೇವಪ್ಪ ಶೆಟ್ಟಿ ವೇದಿಕೆ ಕೊಯ್ಲಾದಿಂದ ಪ್ರಾರಂಭಗೊಂಡಿರುವಂತಹ ಕ್ಷೇತ್ರಕ್ಕೆ ರಜತ ಕುದುರೆ ಬಂಡಿಯ ಭವ್ಯ ಮೆರವಣಿಗೆ ನಡೆದಿದೆ. ಹಾಗೇನೆ ತಾರೀಕು ಹದಿನೆಂಟರ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ದೇವತಾ ಪ್ರಾರ್ಥನೆ, ಪ್ರಧಾನ ಹೋಮ, ನವಕ ಕಲಶಾಭಿಷೇಕ, ಪ್ರಸನ್ನ ಪೂಜೆ ಕೂಡ ಜರುಗಿದೆ. ಶ್ರೀ ಬಲವಂಡಿ ಮತ್ತು ಪಿಲ್ಚಂಡಿ ದೈವದ ನೇಮೋತ್ಸವ ಧಾರ್ಮಿಕ, ವೈದಿಕ, ಸಾಂಪ್ರದಾಯಿಕ ವಿಧಿವಿಧಾನದೊಂದಿಗೆ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಹಾಗೇನೆ ಊರ ಪರ ಊರ ಭಕ್ತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ, ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
ಕುದುರೆ ಬುಲ್ದು ಸತ್ತಿಗೆಯನ್ನು ಪಡೆದು.
ಮುಟ್ಟು ಮಿತ್ತಾದೆ ಮೆರೆಪನಂಚೊತ್ತಿನ ಮಮಲ್ಲ ಕಾರಣಿಕದ ಶಕ್ತಿ ಬಂಟೆ ಬಲವಂಡಿಯಾದ ಮೆರೆಪೆ ಆಯರ್ದ ಹತ್ರ ನಾಡು ಬೆಳಗುಂಡು ಪಣಪುನಂಚೊತ್ತನ ಅಪ್ಪಣೆ ಬೆಮ್ಮೆರು ಕೊರ್ನಡೆ ಅಂಗಾರಂದ ದಿನುಟು ಸಿಂಗಾರಂದ ರಾಶಿ ಬಲತು ಪುರ್ಪ ಜನಿವಾರ ಪಾಡೊಂದು ಕಿನ್ನೆ ಮಜಲ್ಡೆ ಉಂಡಾಯಿ ನಾಯಿನ್ ಅಂಚೆತ್ತಿನ ಬಂಟೆ ಬಲವಂಡಿ ಊರುಗರಸು ಬೋಡು ಪಣದೆ ಉಳ್ಳಾಕ್ಲಿನ ಕನತ ನೆಲಮಲ್ತದೆ. ಬೆಮ್ಮೆರು ದಾಂತಿನ ತಲಟ ತಾನು ಇಪ್ಪಯೇ ಪಂಡಿನ ಪೊರ್ತುಡು ಕಜತ್ತ ಬೆಮ್ಮೆರಿನ ಕನತದೆ ನಾಟಾದೆ ಮೂಜಿ ಪೊರ್ತು ಪೂಪೂಜನ ಕರ್ತದೆ ಕಿನ್ನಿ ಮಜಲಡೆ ಮೂವರುಳ್ಳಾಕ್ಲಂದು ಮೆರೆಯಿನಂಚುತ್ತನ ಕಾರ್ಮಿಕದ ಸತ್ಯಚಿತ್ತ ಬಂಟೆ ಬಲವಂಡಿ. ಪದ್ನಾಜಿ ಗುತ್ತು ಪದ್ನಾಜಿ ಉಳಗುತ್ತು ಪದ್ನಾಜಿ ಚಾಕಿರಿ ಮಾರಿನ ಪಡೆದೆ ಒಂಜಿ ಮಂಡಲ ಚೌಕಟ್ಟಿಡ ಮೆರೆಪುನಂಚುತ್ತನ ಪೇರ್ದಲಕಂತನ ಪೆರಡೆ ಕಿನ್ನಿ ಮಜಲ ಸ್ಥಾನುಡು ವಿಶೇಷವಾದ ಗೋಳಿದಡಿದ ಮಣ್ಣಿಡ್ದು ಕಾವಂದೇರ್ನ ನಡಿಕ ಸಂದೈತಾಪುನ ಪಡಿಯರಿ ಗೋಳಿದಡಿದ ಮಣ್ಣಿಡ್ದು ತುಳ್ಚಂಡಿಗೆ ಸಂದೈತಾಪುನಂಚೊತ್ತಿನ ಕಟ್ಟು ಕಟ್ಲೆದ ಆವಾರ ಒಂದು ಪೂರ ಸಂದೊಡು ನಂಡ ಗೋಳಿದಡಿದ ಮಣ್ಣಿಗೆ ವಿಶೇಷವಾಯಿನಂಚೊತ್ತನ ಸತ್ವ ಉಂಡು, ವಿಶೇಷವಾಯಿನ ಶಕ್ತಿ ಉಂಡು. ಅಂಚೆತ್ತಿನ ಗೋಳಿದಡಿತ ಸಂಸಾರದ ಬೆರಿಪತ್ತೊಂದು ಈ ಒಂಜಿ ಸಂಪುಲ್ಲ ಜಾಗೆ ಒಯ್ಪುಲ್ಲ ಸೀಮೆಗೆ ಮಮಲ್ಲ ಕಾರ್ಣಿಕಡು ಬಂಟೆ ಬಲವಂಡಿ ಆನಿದ ದಿನ ಈ ನಡಕೆ ಬರ್ಪೇರೆ ಐಕೆ ಒಂಜಿ ಪ್ರೇರಕ ಮಾಧ್ಯಮ ಅದು ತೋಜಿನಾರೆ ಗೌರವಾನ್ವಿತ ದೈವೈಕ್ಯರಾಯನಂಚಿತ್ತನ ಗೌರವಾನ್ವಿತ ಶ್ರೀ ದೇವಪ್ಪ ಶೆಟ್ರಿ. ಅಂಚಿತ್ತಿನ ದೇವಪ್ಪ ಶೆಟ್ರಿನ ಸರ್ರೊಡು ವಾಲಗಾಯಿನಂಚಿತ್ತಿನ ಆ ಮಾಯ ಅಳತೆಗೆ ಎಕ್ಕಂದೆ ಎಣಿಕೆಗೆ ತಿಕ್ಕಂದೆ ಎಂಚಿತ್ತಿನಕಲ ಪ್ರಶ್ನೆಗಳ ಬಲಿಮೆಗಳ ದರ್ಶನಗುಲ ವೈಕುಲ ಇನೆ ಕೊರಂದೆ ಕಟ್ಟಗಡೆಗೆ ತಾನು ಬಲವಂಡಿ ಎಂದು ತೊಪ್ಪಾಯಿನ ಚೌಟೆರ್ನ ನಾಲೈದ ಕೊಡಿಟ ಬತ್ತಿನಂಚಿತ್ತನ ಸುಗಿಪು ಈ ಸಾನ್ನಿಧ್ಯೋಡು ಈತ ಮಲ್ಲ ಕ್ಷೇತ್ರಾದೆ ಬೊಳ್ಳಿ ಬಂಗಾರ ಸಿರಿಸಿಂಗಾರುಡು ಬೆರಪಿನಿ ಮಾತ್ರ ತಂದೆ ಇನಿತ ದಿನ ವೈಭವ ಓಡೆ ಮುಟ್ಟ ಪಡೆಯಂತೆ ಕೇಣನಂಡ ಆನಿದ ನುಡಿ ಇನ್ನು ಬೊಳ್ಳುಗಿದ್ರೆ ಬೊಳ್ಳು ಸತ್ತಿಗೆ ಈ ಸಾನ್ನಿಧ್ಯಳು ಸಂಪನ್ನ ಮಲ್ತಿನಂಚೊತ್ತಿನ ಆ ಬಂಟ ಬಲ್ಲವಂಡಿನ ಕಾರ್ಣಿಕನೇ ಸಾಕ್ಷಿ. ಈ ಪೊರ್ಲ ಕಂಠದ ಮತ್ತರ್ಮೇಡೆ ಅರ್ಲೈನಂಚಿತ್ತನೆ ನಂದಾಲ ಈ ಸಾನ್ನಿಧ್ಯಡು ಮಾತ್ರತ್ತೆ ಇಡೀ ತುಳುನಾಡಿಗೆ ಮಾತ್ರತ್ತೆ ಭಾರತ ದೇಶಗೂ ಮಾತ್ರತ್ತೆ ಜಗತ್ತದ ಆರಾಧನೆಗೆ ಕಬ್ಬಿನಂಚಿತ್ತಿನ ಕತ್ತಲೆ ಕರಿಯಡು ಕರ್ಜಿಮೆ ಮಾಜಡೆ ಬೊಳ್ಳಿ ಮೂಡಡೆ ಬೊಳುಪು ತೋಜಡೆ ಪಣಪುನಂಚಿತ್ತಿನ ಆಶಯದೊಟ್ಟಿಗೆ ಗಣ್ಯಾತಿ ಗಣ್ಯರು ತುಡರೆ ಅರ್ಲಾದೆ ಲೇಸನೆ ಉದಿಪನ ಮಲ್ಪೆರೆ ಅಕಲ್ನ ಅಮೂರ್ತದ ಕೈಟು ಅಕಲ್ನ ಅಮೂರ್ತದ ಕೈಟೆ ತುಡರ್ ಅರ್ಲಾದೆ ಲೇಸನೆ ಉದಿಪನ ಮಲ್ತೊಂದುಲ್ಲೇರು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಅಸತ್ಯರ್ದು ಸತ್ಯದಡೆ, ಮೃತ್ಯುರ್ದು ಅಮೃತತ್ವದಡೆ, ಕತ್ತಲೆರ್ದು ಬೊಳುಕುದಡೆ ಕುನುಪನವೇ ಜ್ಞಾನಮಯವಾಯಿನಂಚೆತ್ತನ ಪ್ರದೀಪ. ತುಡರ್ ಅರ್ಲಾವೆಯಾನ ಲೋಕದ ಕತ್ತಲೆ ಗಿಡಪೆ ಪಣದತ್ತೆ, ತುಡರ್ ಅರ್ಲಾವೆಯಾನ ಲೋಕದ ಕತ್ತಲೆ ಗಿಡಪೆ ಪಣದತ್ತೆ, ತುಡರು ಇತ್ತಿನವರೆ ಮುಟ್ಟೋ ನಿನ್ನ ಮೋನೆ ಯಾನ ಎನ್ನ ಮೋನೆ ಈ ತೋಲಿಯತ್ತ. ಬಾರಿ ಪೊರ್ಲುಡು ತುಡರು ಅರ್ಲಾಯಿ ನಂಚೆತ್ತಿನ ಪೊರ್ಲ ಸಾನಾದಿಗೆದ ಆ ನಂದಾಲದ ಬೊಳುಪು ಬಾರಿ ಪೊರ್ಲುಡು ಪರಡಡೆ ಆ ನಂದಾಲುಡು ಕಾರ್ಣಿಕದ ಬಲವಂಡಿ ಪಿಲ್ಚಂಡಿ ಬಾಲಗಾವಡೆ ತುಂಬು ನಡಪು ನಂಚೆತ್ತನ ಲೇಸಿ ಪೊರ್ಲಾವಡೆ ಗುರುತಿಸಾದೆ ಅರೆಗೆ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯನಂಚೆತ್ತನ ಪುಣ್ಯಾತ್ಮೆ ಶ್ರೀ ಕ್ಷೇತ್ರದ ವತಿರ್ದೆ ಅಪ್ಪೆ ಗರುಡ ಮಹಾಕಾಳದಿನ ಸನ್ನಿಧಾನದ ಆಡಳಿತ ಮುಕ್ತೇಶ್ವರರು ಮೆರೆಗೆ ಮಾನಾದಿಗೆ ಮಲ್ಪುನತ್ತ ಒಟ್ಟಿಗೆ ಅಪ್ಪೆ ಗರುಡ ಮಹಾಕಾಳದಿಗೆ ಒಂಜಿ ಕಿಲೋ ಬೊಳ್ಳಿ ಮೂಲು ಬ್ರಹ್ಮ ಬಲವಂಡಿಗೆ ಬೊಳ್ಳಿ ಕುದುರೆ ಸಂದೈ ತಾಯಿನ ಸಭಿ ನೆಂಪುಗು ಕ್ಷೇತ್ರದ ವತಿರ್ದು ಕಾಣಿಕೆ ಅಲ್ಲ ನಿರೀಕ್ಷೆಡೆ ಕಾತೊಂದಿಪ್ಪು ನಂಚಿತ್ತಿನ ನಿಖಲ್ನ ಪ್ರೀತಿದ ಕಲಾವಿದರನ ಮಾನಾದಿಗೆ ಮಲ್ಪನ ಬರ್ತು. ಎಂಗಲ್ಲ ಮುಕ್ತೇಶ್ವರಿಗೆ ಸತೀಶ ಬಂಬದೆರೆ ತುಳುನಾಡುಡೆ ಪ್ರಖ್ಯಾತ ದವ್ಯ ದೈವ ನರ್ತಕರೆಡುವರಿ. ಈ ಕ್ಷೇತ್ರಡು ಬಾರಿ ಪುಗರ್ತದ ನೇಮ ಕಟ್ಟುನಾರ ಆದಿತ್ಯನಂచెತ್ತಿನ ಐತಪ್ಪ ಬಂಬದೇರ್ನ ಪ್ರೀತಿದ ಮಗೆ ಆರ್ನ ಆಶೀರ್ವಾದಡು ಬುಳೆದು ಒಂದು ಅದ್ಭುತವಾಯಿನಂಚಿತ್ತನ ದೈವ ನರ್ತಕಿ ಆದ ಮೇರೆಯಿನಾರೆ. ಇಂಥ ದಿನ ಒಳ್ಳೆ ಪ್ರಾಯಡೆ ಮಲ್ಲ ಸಾಧನೆ ಮಲ್ತಿನಾರೆ. ಶಿಬರೂರು ಶ್ರೀ ಕ್ಷೇತ್ರ ಪೆರಾರ, ಅತ್ತೂರು ಕೊಡತ್ತೂರು ಕುಂಜಿರಾಯ ದೇವಸ್ಥಾನ, ಅಂಚ ಐನೂರು ಜುಮಾದಿ ಜ ಮಸ್ತ್ ಕ್ಷೇತ್ರಡೆ ಸೇವೆ ಮಲ್ತನಂಚತ್ತನ ಪುಣ್ಯಾತ್ಮ ಮೇರೆಗೆ ಮಾನಾದಿಗೆ ರತ್ನಾಕರ ಜೋಗಿ ತುಳುನಾಡುಡೆ ಪ್ರಖ್ಯಾತ ನಾದಸ್ವರವಾದ ಕೇರಿನಿ ಅಂತಾರಾಷ್ಟ್ರೀಯ ಮಟ್ಟಡು ಖ್ಯಾತಿ ಬಳೆಯನಂಚತ್ತನ ಕಲೈ ಮಾಮಣಿ ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಕದ್ರಿ ಗೋಪಾಲ್ನಾಥರ್ನ ಶಿಷ್ಯ ಅದೇ. ಇನ್ನು ಅವೇತೋ ಶಿಷ್ಯರಿಗೆ ಒಂದು ಬೊಳ್ಪು ಪರಡೆನಂಚತ್ತನ ರತ್ನಾಕರ ಜೋಗಿ ಮೇರೆಗೆ ಮಾನಾದಿಗೆ ಒಂದು ಅದ್ಭುತವಾಯಿನ ನಾದಸ್ವರವಾದಕ್ಕೆ ಕ್ಷೇತ್ರದ ನಾಗೇಶಣ್ಣೆ ಅರ್ನ ಹಿರಿಯಾಯಿನಾರೆಡ್ದ ಬತ್ತನಂಚೆತ್ತಿನ ಒಂಜಿ ವಂಶ ಪಾರಂಪರಿಕವಾಯಿನಂಚೆತ್ತಿನ ನಾದಸ್ವರವಾದನ ದುಂಬರಿತನಂಚೆತ್ತಿನ ನಾಗೇಶಣ್ಣಗೆ ಈ ಒಂಜಿ ಪೊರ್ಲ ಕಂಠದ ವೇದಿಕೆಡೆ ಕ್ಷೇತ್ರದ ವತಿರ್ದು ಮಾನಾದಿಗೆ ಸಂದೈತಾವೊಂದುಂಡು.
ಶ್ರೀ ನೀಲಯ್ಯ ಪೂಜಾರಿ ಕೆಳಗಿನ ಬೈಲು ಕರ್ಪೆ ಅರಳ ಕೊಯ್ಲ ಗ್ರಾಮದ ಹಂದ್ಲಾಜಿ ಗುತ್ತಿನ ಕೊಡಮಣಿತಾಯ ದೈವದ ಮೊಗ ಹಿಡಿಯುವ ಚಾಕಿರಿಯನ್ನು ಹಲವು ವರ್ಷಗಳಿಂದ ಮಾಡುತ್ತಾ ಬಂದಿರುತ್ತೀರಿ. ಶ್ರೀ ರಾಜೇಶ್ ಪೂಜಾರಿ ಪಿಲ್ಕಾಜೆ ತಾವು ಕ್ಷೇತ್ರ ಬಬ್ಬರಿಯ ಬೈಲು ಬಬ್ಬರಿಯ ದೈವದ ಚಾಕರಿ ಸೇವೆ ಮಾಡುತ್ತಿರುವಿರಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬಕ್ಕೆ ಶ್ರೀ ಧರ್ಮ ದೈವಗಳು ಸರ್ವ ಮಂಗಳವನ್ನುಂಟು ಮಾಡಲೆಂದು ಪ್ರಾರ್ಥಿಸುತ್ತೇವೆ. ಶ್ರೀ ವಾಸು ಪೂಜಾರಿ ಅಂಬೋಡಿಮಾರು ಬಡಗಬೆಳ್ಳೂರು ಅಂಬೋಡಿಮಾರು ಕುಟುಂಬದ ಕುಪ್ಪೆಟ್ಟು ಪಂಜುರ್ಲಿ ದೈವದ ಪಾತ್ರಿಯಾಗಿ ಸೇವೆ ಸಲ್ಲಿಸುತ್ತಿರುವಿರಿ. ಮನೆ ದೈವಗಳ ಭಂಡಾರ ಮನೆಯ ಚಾಕ್ರಿಯನ್ನು ಮಾಡು ಮಾಡುತ್ತಿರುವಿರಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬಕ್ಕೆ ಶ್ರೀ ಧರ್ಮ ದೈವಗಳು ಸರ್ವ ಮಂಗಳವನ್ನುಂಟು ಮಾಡಲೆಂದು ಪ್ರಾರ್ಥಿಸುತ್ತೇವೆ.
ಕ್ಷೇತ್ರದ ವತಿರ್ದೊಂಜಿ ಪ್ರಕಟಣೆ. ಕಲಾವಿದರ್ನ ಅಕುಲು ಹಿರಿಯ ಅಕುಲೊಂದು ಅಕ್ಲ ಇಲ್ಲದಕುಲು ಕಲಾವಿದರಿ ತಂಡ ದಯಮಲ್ತದ ಬತ್ತದ ಅಪಘಾತ ಮಲ್ಪೊಲಿ. ಕಲಾವಿದರ್ನ ಇಲ್ಲದ ಕುಲ್ಲ ಕ್ಷೇತ್ರದ ಗಡಿಕಾರರು ನಮಗೆ ತೆರಿಪಾಯರು. ಕಲಾವಿದರ್ನ ಇಲ್ಲದ ಕುಲ್ಲ ಪೋದು ನಿಕಲ ಆಧಾರ್ ಕಾರ್ಡ್ ನಿಕಲ ನಾಮಿನ ಆಧಾರ್ ಕಾರ್ಡ್ ಇತ್ತಂಡ ನಿಕುಲವಿನ ಅಪಘಾತ ವಿಮೆ ಮಲ್ಪಡು. ಒಂಜಿ ಪತ್ತು ಲಕ್ಷ ಕವರೇಜ್ ಇದ ಅಪಘಾತ ವಿಮೆ ಏರ್ಲ ಈ ಅವಕಾಶವನ್ನು ಬುಡುದು ಮಲ್ಪೊಚ್ಚಿ ನಿಕುಲು ದಯ ಮಲ್ತದೆ. ಕಲಾವಿದರ್ನ ಇಲ್ಲದಕುಲು ಕೇಶವಣ್ಣ ಏರ್ನ ಇಲ್ಲದ ಕುಲ್ಲ ಮಲ್ಪಲೆ ಅಪಘಾತ ವಿಮೆ ಕಲಾವಿದರ್ನ ಇಲ್ಲದ ಕುಲ್ಲ ಮಲ್ಪಲೆ. ದೈತಾರೆಲು ನಲ್ಲಾತ ಫಲ ಕೊರಡು ಈ ನಾಡಗು ದೇಶಗಂದು ಅರಳ ಪ್ರದೇಶಡು ಸಾಧನೆ ಮಲ್ತನಂಚಿತ್ತನ ಈ ವಿದ್ಯಾರ್ಥಿಲು ಕ್ರೀಡಾ ಕ್ಷೇತ್ರಡು ಮಲ್ತನಂಚಿತ್ತನ ಮಲ್ಲ ಕೊಡುಗೆಗೆ ಮೊಕಲೆಗೆ ಮಲ್ಪನಂಚಿತ್ತನ ಮಾನಾದಿಗೆ ಜೋರಾದ ತಾಟಿ ಒಟ್ಟುದು ಈ ಬಾಲ ಪ್ರತಿಭೆಲೇನು ಅಭಿನಂದನೆ ಮಲ್ಪೊಡು ಬಣದ ಕೇಂದ್ರ.
ಈ ಕಾರ್ಯಕ್ರಮಕ್ಕೆ ಏನ ದುರ್ಗಾದಾಸ್ ಶೆಟ್ರು ಬೊಕ್ಕ ಮಾತ ಒರಿದ್ನ ಒರಿದ್ನ ವೇದಿಕೆ ಪುನಃ ಕಣ್ಣಿಯರೆ ಎದುರು ಪುನಃ ಭಕ್ತರೆ ಈ ಕಾರ್ಯಕ್ರಮಕ್ಕೆ ಯಾನು ಜೀವದಿಂಕ ಬರ್ರೆ ಅಡಚಣೆ ಎತ್ತನು ಅಂಡ ಯಾನು ಕೂಡ ರಡರ್ ಸತಿ ಕೇಂಡೆ ದುರ್ಗಾದಾಸ್ ಶೆಟ್ಟರ್ ಬರೋಡೆ ನಾಂದು ಬತ್ ಬರೋ ಬತ್ತನೇ ಎಡ್ಡೆ ಅಂದ್ ಬಂಡೆ ಅಂಚಾನ ಬೊಕ್ಕ ಪಂಗೋಡೆ ಬತ್ತೀನಿ ಇತ್ತೆ ಹಿಂಗ ಯಾನ್ ದಾಯ ದುಂಬ ಪಾತುರೆ ಬಂಡೆ ಹಿಂಗ ಕೂಡ್ಲೆ ಪೋಡಿತ್ತನು. ಈ ಫಂಕ್ಷನ್ ಬೇಗ ಸ್ಟಾರ್ಟ್ ಆಪುಂಡು ಬಂಡೆರು ಒಂಜಿ ಐನೂರು ಗಂಟೆ ಸ್ಟಾರ್ಟ್ ಆಪುಂಡು ಬಂಡೆರು ಯಾನ್ ಬತ್ತೆ ಅಂಚದೊಂಜಿ ಒಂಜಿ ಕಾರ್ಯಕ್ರಮ ಫಿಕ್ಸ್ ಫಿಕ್ಸ್ ಮಲ್ತೆ ರಾಜೇಂದ್ರ ಶೆಟ್ರೆ ಎಂಕಲ ಎಮ್ ಆರ್ ಪಿ ಎಲ್ ಒಂಜಿ ಈ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ನ ಒಂಜಿ ಚೀಫ್ ಜನರಲ್ ಮ್ಯಾನೇಜರ್ನ ಅಕುಲು ಏ ಕಾತು ಕುಲ್ದಿರಿದೆ ನಾನು ಎನ್ನ ಕೆಲಸ ಅಂಚ ಪೋಡ್ರೆ ಅಂಚದು ಬೇಗ ಪಾತಿರ್ದೆ ಅನ್ನ ಮುಲ್ತೊಂಜಿ ಪಿದಾಡುವೆ ಮಾತಿರ್ಲ ಕ್ಷಮಾಪಣೆ ಮಲ್ಪಡುದೆ ಪಂಡ ಬೈದಿನಿ ಇರೋ ಕಾರ್ಯಕ್ರಮ ಆಯ್ತಾ.
ಕಷ್ಟಗಳ ಮಳೆ ವಿಧಿಸುರಿಯಂಗೆ ಬೆಲ್ಲ ಸಕ್ಕರೆ ಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದ್ ಐನ್ ದುರ್ಗಾದ ಸೆಟ್ಟು ಪರಿಪೂರ್ಣವಾದ ಡಿ ವಿಜಿನ ದಾನೆ ಪಾತೆರುಂಡು ಐನ್ ಈರ್ ಪರಿಪೂರ್ಣವಾದ ಮಲ್ತಾರೆ ಈರೆಗ್ ದೇವರೆಡ್ಡೆ ಮಲ್ಪಾಡು. ಇನಿ ಕುಲ್ಲುದನ ಮಣ್ಣುಡು ಬಲವಂಡಿ ಅರಳಿದೇರು ಪರಿಮಳ ಬರೊಂದುಂಡು. ದೇವಪಣ್ಣೆ ನಂಬುದು ಆ ದೈವಗ ಮೂಲು ಐಕ್ ಬೋಡೈನ ತುಳುನಾಡದ ಪರಂಪರೆ ಪ್ರಕಾರ ವಾರೀತಿ ಮಲ್ಪೋಡು ಐನಾರು ಮಲ್ತೇರು. ಇನ್ನು ಈತ ಗೌಜಿಯರ ಕಾರಣ ಆ ಬಲವಂಡಿನ ಶಕ್ತಿ ಉಂಡು ಬಂದಾಗ ನನಗೆ ರಡ್ಡೆ ಬೊಕ್ಕೊಂಜಿ ಎಂಕುಲು ಪನ್ನೊಡುಂದಾಲ ಇಜ್ಜಿ. ಹಿರಿಯಕ್ಲೊಂಜಿ ಪಾತೆರ ಪನ್ಪೇರು ದೇವರಾಂಡ ಹೊರ ಕೊರ್ನಾಗ ಲೇಟ್ ಆಪಣಿಗೆ ಆಂಡ ದೈವಲು ಆಣಿ ಹಿಡಿದು ಆಣಿಗೆ ಕೊರ್ಪ ಪಂಜಿ ಪಾತೆರ ಉಂಡು. ಪಂಡ ದಯನಂಡಿ ತುಳುನಾಡದ ಮಣ್ಣದ ಸುರುತ್ತ ಶಕ್ತಿಯು ಕೆಂಡ ಬೆಮ್ಮೇರು. ನಮ್ಮ ಮಾತ ಪರಶುರಾಮಿ ಭಾರ್ಗವೆಂದು ಪನ್ಪೇರು ಅತ್ತು ನಮ್ಮ ತುಳುನಾಡದ ಮಣ್ಣದ ಸುರುತ ದೇವರೇರು ಕೆಂಡ ಬೆಮ್ಮೇರು. ಆ ಕಾಲಘಟ್ಟಡು ಆ ಕಾಲಘಟ್ಟಡು ಐನೇ ವರ್ಗ ಇತ್ತು ದೇವಪ್ಪಣ್ಣ ಬಿಡ್ತನಮ್ಮ. ಕಂಡಾಲರು ಬಿಲ್ಲಾಲರು ಮುರಕಾಲರು ಮುಂಡಾಲರು ಬೊಕ್ಕ ಸ್ಥಾನಿಕ ಕೊರ್ಪಣ್ಣದು ಇತ್ತ ನಮ್ಮ ಜಾತಿ ಗೀತಿ ಪೂರ ಪನ್ಪ ಜಾತಿಯ ಇಜ್ಜಂದಿ ಕಾಲಡು ಖಾಲಿ ವರ್ಣಾಶ್ರಮ ಅಂದಿತ್ತನು. ಭಗವದ್ಗೀತೆ ಪನ್ಪುಡು ಚಾತುರ್ವಣ್ಯ ಮಯಾಸೃಷ್ಟಂ ಗುಣಕರ್ಮ ವಿಭಾಗ ಅಂದ್ ನಾಲೇ ವರ್ಗಲಿಪ್ಪು ನೀವು ಇತ್ತನಿ. ಒಂಜಿ ಬ್ರಾಹ್ಮಣ ಬ್ರಾಹ್ಮಣ ಜನಿವಾರ ಪಾಡ್ನೆ ಬ್ರಾಹ್ಮಣಿಂದ ಪನ್ಪುಜಾನು ಬ್ರಾಹ್ಮಣ ಮಂಡ ಬೇತನೆ ಕ್ಷತ್ರಿಯ ವೈಶ್ಯ ಶೂದ್ರ ಒಂದು ನಾಲ್ಲ ಬೋಡು. ಆ ನಾಲಿತ್ರನೇ ಸಮಾಜ, ಸಮಾಜ ಎತ್ತನೇ ಊರು, ಊರಿತ್ರನೇ ದೇಶ ಇಪ್ಪುನು. ಜಾ ಈ ಕಂಡಾಲರು ಬಂಡ ಇರಕೆಂಡ ಈತ ನಮ್ಮ ಬಂಟ್ರ ದಾನೆ ಮನ್ಪ ಅಕ್ಲೇನು ಕಂಡಾಲರು ಬಂಡ ಕಂಡ ಬಂಡ ಕಂಡದ ಬೆರಂದಿತ್ತನಂಚದ ಶಕ್ತಿ. ಬಿಲ್ಲಾಲ ಬಂಡ ಎಂಕಲ್ ಬಿಲ್ಲವರಿತ್ತಿರುತ್ತೆ ಅಕುಲ್ ಬಿಲ್ಲ ಬಿಲ್ಲ ಪಣಂತೇರು. ಮುರಕಾಲ ಬಂಡ ಮೀನು ಬತ್ತನ ಅಕುಲು, ಮುಂಡಾಳರು ಬಂಡ ಪರಿಶಿಷ್ಟ ಜಾತಿ ಅಕುಲು, ಅಪಕ ಸೈನಿಕರ ಅಂತೀರ ಅಕುಲು, ಸ್ಥಾನಿಕರ ಬಂಡ ಪೂಜೆ ಮಲ್ಪಗ್ಲು. ಒಂದು ಐನೇ ವರ್ಗ ಇತ್ತಿನಿ ಅಪಗ ಜಾತಿ ಇಜ್ಜಾಂಡ್ ಇತ್ತ ಜಾತಿ ರಾಜಕಾರಣಕ್ಕಲು ಪೂರ ಸೇರ್ದು ಜಾತಿ ಮಲ್ತು ಎಂಚೆಂಚ ಮಲ್ತು ಬಿಡ್ತೇವೆ ಬುಡ್ಕ ದಿನೋಲ್ಲ ಅವೇ ಸುದ್ದಿ ಜಾತಿ ದನಿ ಸುದ್ದಿ ಇಪ್ಪುನು. ನಮ ಮೂಲು ಸೇರ್ನಂಚತನ ಎನ್ನ ಮಾತು ಅಪ್ಪನ ಬಂದು ನಮ ಒಂಜಿ ಮೆಗ್ಗಿ ಪಲ್ಲಕ ಬದುಕುಗ.
ವೇದಿಕೆಡಿತ್ತಿನ ಗಣ್ಯರೇ, ಅಂಚನೆ ಯಾನು ನಮ್ಮೊಂದು ಬತ್ತಿನ ಒರಿ ಬೆಮ್ಮೆರು ಮೂವರುಲ್ಲಾಕ್ಲೆನು ನೆನೆ ತಂದು ಈ ರಾಜ್ಯಡು ಮೆರೆ ಒಂದು ಬತ್ತಿನ ಅಪ್ಪೆ ಗರುಡ ಮಾಂಕಾಳಿನ ಪಾದೋಗು ಅಡ್ಡಪೂರೊಂದು ವೇದಿಕೆಡಿತ್ತಿನ ಮಾತ ಗಣ್ಯರೇ, ಅಂಚನೆ ಮಾತ ಸೇರಿಂಚಿತ್ತಿನ ಎನ್ನ ಆತ್ಮೀಯ ಬಂಧುಲೆ, ಯಾನು ಪಾತೆರ್ನ ಪೊರ್ತತ್ತೊಂದು ಪಾತೆರ್ನ ಅಂಚಿನ ಆತ ತಾಕತ್ತಲ್ಲ ನಮ್ಮಡಜ್ಜಿ ದಯಬಂಡ ಪೂರ ಪಾತೆರ್ನೇನು ದಯಾನಂದ ಕತ್ತಲ್ ಸರ್ ಪಾತೆರ್ದ ಆತ ನನ್ನ ಒಂಜಿ ಚೂರು ದಾದಾಂಡಲ ಒರಿದಿಂದ ದಕ್ಕೊಡೊಂದು ಬತ್ತೀನಿ ನಾನು ಆತೆ. ದಯಕೆಂಡ ಇನಿ ಬೊಳ್ಳಿ ಕುದುರೆ ಬಲಾಂಡಿಗೆ ಇನಿ ಗೋಳಿದಾಡಿ ಕುಟುಂಬಸ್ಥರ್ಲ ಅಂಚನೆ ದುರ್ಗಾದಾಸ್ ಶೆಟ್ರ್ಲ ಆರ್ನ ಪೂರ ಒಡ ಹುಟ್ಟಲ್ಲ ಸೇರ್ದು ಬಲವಂಡಿಗೆ ಕೊಡ್ತೇರು.
ನಮ್ಮ ಮಾತ ಕ್ಷೇತ್ರ ಪೋಂಡಲ ಬೊಲ್ಲಿ ಬಂಗಾರಗಳ ಕೋಟಿಗಟ್ಟದಲ ಕೋಟಿಗಟ್ಟಲೆ ಖರ್ಚು ಮಲ್ತದೆ ಸಾನ ಮುಂಡಿಗೆ ಕಟ್ಟುನೆಕ್ಕದಾಲ ತೊಂದರೆ ಆಂಡ ನಮ್ಮ ಅವೇನು ಕೊರ್ದು ಖಾಲಿ ದೇವಸ್ಥಾನದೊಂಜಿ ಪೊರ್ಲು ದೈವಸ್ಥಾನದ ಪೊರ್ಲು ತೂಪತ್ತಂದೆ ದೈವದ ಕಟ್ಟುಕಟ್ಟಲಿಡು ದೇವಸ್ಥಾನದ ಆಚಾರ ವಿಚಾರಲಿಡು ನಮ್ಮ ಇನ್ನು ಪಿರ ಬಿರೊಂದಲ್ಲ. ನಮ್ಮ ಐಟು ಮುಂದುವರಿಸೋಡು. ದಯಕೆಂಡ ದೇವಸ್ಥಾನನು ಸಂಕೋಚ ಮಲ್ತಂಡ ಮನದನಿ ಬರ್ಪಿನಿ ಗರ್ಪೆರೆ J C B J C B ಬತ್ತಂಡ ಮನದನಿ ದಾನೆ ಆಪುಣಂದುಂಡು ಭಟ್ರಿಡಕ್ಕೆ ನೋಡವು ಅವಲಿತ್ತಿನ ಪೂರ ಎಂಚಿನ ಮಾತ ಸಾನ್ನಿಧ್ಯಲುಂಡು ಅವು ಪೂರ ನಾಶ ಆದಾಂಡ್. ಅಂಚನೆ ನೇಮಲಂಚನೆ ನೇಮ ನಿಯಮದ ಪ್ರಕಾರ ಆನಂದಂಡ ಮಾತ್ರ ನೇಮ ಅಂದಾವು. ಇನ್ನು ನಿಯಮೋಡು ಓಲ ನೇಮ ಆಪುಜಿ ನಿಯಮೋಡು ಆಪುಣಂದಾಂಡ ಓಲಾಂಡಲ ಇತ್ತಿಂಡ ಎಂಕ್ ತೋಜಿಪಾಲೆ ದಯಕೇಣಂದಾಂಡ ಕಟ್ಟು ಕಟ್ಟಲೇನು ಬುಡ್ತುಂಡು. ಇನಿ ಓಡೆ ಮುಟ್ಟ ಬಂಡ ಕೊಡಿಯಟ್ರೆ ಬ್ರಹ್ಮಕುಲ ಕುಲ್ಲರೆಜ್ಜಿ ಅಕ್ಕಲೆ ಕೊಂಜಿ ಕುಲ್ಲು ನಂಚಿನ ಒಂಜಿ ವ್ಯವಸ್ಥೆ ಉಂಡು. ಆ ವ್ಯವಸ್ಥೆಲೆಜ್ಜಿ ಭಟ್ರೆಗೆಲ ಅಲ್ಪ ಪೂರ ಆರ ಅಶುದ್ಧ ಆದಾಂಡ್ ಕಾಂಡವಲ್ಲ ಶುದ್ಧ ಜಲಕಾದ ಬತ್ತ ದೇವರಿಗೆ ಪೂಜೆ ಪೂಜನೆ ಮಲ್ಪಡವು ಪಂಡ ಅಂಚಿತ್ತಿನ ಪರಿಸ್ಥಿತಿ. ದಯಕೆಂಡ ನಮ್ಮ ನೆಟ್ ಪೂರ ತತ್ತೊಂದಿಲ್ಲ. ಇನೇ ವಾ ಕೊಡಿಯಟ್ಟಿ ಏರು ಪೂತಮಾಲೆ ಪಾಡೋಟ ಅಕುಲು ಪೂತಮಾಲೆ ಪಾಡುಜೇರು ಪ್ಯಾಂಟ್ ಪಾಡುಂಬೋದು ದೈವಲೆಗೆ ಪೂತಮಾಲೆ ಪ್ಯಾಂಟ್ they pant ದಯಲ ಪೂತಮಾಲೆ ಪಾಡ್ಚಿಡ ಮನದನೆ ಅಲ್ಪ ಗಲಾಟೆ ಆಪುಂಡು. ಅಪಗಂಡ ಏರು ಮಲ್ಪೋಡು ಮಲ್ಪವನಕುಲು ಆ ರೀತಿ ಜಾಗೃತೆ ಮಲ್ತದು ಮುತುವರ್ಜಿದೆ ತೊಂದರೆ ಮಾತ ಮಲ್ಪವಡಾಪುಂಡು. ಕ್ಷೇತ್ರಲೆಡು ದೇವಕ್ಷೇತ್ರೋಡು ಮಲ್ಪಾಡು ಭಜನೆ ದೈವ ಕ್ಷೇತ್ರಲೆಗೆ ಭಜನೆ ಬತ್ತನ್ ದೈವ ಕ್ಷೇತ್ರೋಡು ಭಜನೆ ಬನ್ನಾಗ ಈ ನಾಟ್ಯ ಓಲ್ ಮಲ್ಪೋಡು ಕೇಂಡ ಕಾರ್ಗೆ ಗಗ್ಗರ ಕಟ್ಟದು ಐಕಂದೆ ಒಂಜಿ ಸಮುದಾಯ ಉಂಡು ಅಕುಲು ನಾಟ್ಯ ಮಲ್ಪೋಡು ದೈವ ಕ್ಷೇತ್ರೋಡು. ಐನು ಬುಡ್ದು ದೈವಸ್ಥಾನಲೇಡ್ಲ ಕುಣಿತ ಭಜನೆ ಶುರುವಾಣ್ ಯಾನು ಕುಣಿತ ಭಜನೆಗೆ ಇನಿ ವಿರೋಧತ್ ಅಂಡ ಮಲ್ಪುನಂಜಿ ಕ್ಷೇತ್ರ ಉಂಡು ಅವೇ ಕ್ಷೇತ್ರೋಡು ನಮ್ಮ ಮಲ್ಪೋಡು. ಇನಿ ಭಜನಾ ಮಂದಿರ ದೇವಸ್ಥಾನ ಅಂಡು ಅವು ಕ್ಷೇತ್ರ ಅಂಡು ಕ್ಷೇತ್ರ ಪನ್ಪಿನಕ್ಕೆ ಪುದರ್ ಪಾಡೋಡು ಅಂಡ ಆ ಕ್ಷೇತ್ರೋಡು ವಾಕ್ ಪಿರಿಪುಣಂಚಿನ ಅಧಿಕಾರ ಎತ್ತಂಡ ಮಾತ್ರ ಕ್ಷೇತ್ರ ಇಜಿಂಡ ಅವು ಕ್ಷೇತ್ರ ಅತ್ತು. ಐನ ಪಂಡರ್ನಾಂಡ ಯಾನು ಏತು ಬಗೆಟ್ಲ ಯಾನು ಪಾತ್ರ ತಯಾರುಲ್ಲ. ಯಾಕೆಂಡ ಕ್ಷೇತ್ರ ಪಂಡ ವಾಕ್ ಪಿರಿಪುನಂಚಿನ ಅತ್ತನ ಅನಾದಿರ್ದ ಬತ್ತೆಂಚೆತ್ತನ ಒಂಜಿ ಸಾವಿರ ವರ್ಷ ಇತಿಹಾಸ ಎತ್ತಿನ ಕ್ಷೇತ್ರ ಮಾತ್ರ ಕ್ಷೇತ್ರ ಅಂದು ಬನೋಡು. ಇನಿ ಕೋಡೆಡು ಪೂರ ರಾಮ ಮಂದಿರ ಕಟ್ಟಡು ಅತ್ತನ ಕೃಷ್ಣ ಮಂದಿರ ಕಟ್ಟಡು ಅತ್ತನ ಅಯ್ಯಪ್ಪಗೂ ಗುಡಿ ಕಟ್ಟಡು ಮನದನಿ ಬತ್ತನ ಶ್ರೀ ಕ್ಷೇತ್ರ ಅಂದು. ಇನ್ನೇನು ಮಾತ ನಮ್ಮ ಅಕ್ಷರ ಭಯೋತ್ಪಾದನೆ ಮಲ್ತೊಂದಲ್ಲ ನೆಟ್ಟು ಮಾತ ಮುಂದುವರಿಸೋಡು ನಮ್ಮ ಬೊಲ್ಲಿ ಬಂಗಾರ ಮಲ್ಪುಣಂಚಿನ ಮಲ್ಲ ವಿಚಾರತ್ತಿ ಇನ್ನೇಕೇನಂದ ಮಾತಾಡಲ್ಲ ಕಾಸಾತನ್. ಒಂಜಿ ಕಾಲಡು ಬಂಜಿಗೆ ಬಂಜಿದ ಕುಚ್ಚಾರ್ಮೆಗಾಕುಲು ಓಲೋಲು ಪೋದಿನಿ ಬೆಂದದು ಈ ಮಣ್ಣಿಗೆ ಕಂತದೆ ಪರ ಊರದು ಬೆಂದು ಕಂತದು ಈ ಮಣ್ಣಿಗೆ ಕಾಸನ್ನು ಪಾಡೊಂದಿಲ್ಲೇರು. ಅಪಗಂಡ ನಮ ಅವೆಟ್ಟು ಮಾತ ಸರಿ ಮಲ್ಪಡತ್ತಂದೆ ಬೊಳ್ಳಿ ಬಂಗಾರಡು ಸಿರಿ ಸಿಂಗಾರ ಮಲ್ತಂಡ ಆಯ್ಜಿ. ಸಿರಿ ಸಿಂಗಾರದ ಸೇವೆ ಎಂಚಿನಗೆ ಎಣಂದ ದಯಾನಂದ ಕತ್ತಲ್ ಸಾಡ ಕುಡರಕ್ಕೆ ನೋಡವು. ಸಿರಿ ಸಿಂಗಾರದ ಸೇವೆಂಡ ಆರೇ ಉತ್ತರ ಕೊರಡು ದಯಕೆಣಂದಂಡ ಎನ್ನಡ ಉತ್ತರ ಕೊರ್ಪಿನ ತಾಕತ್ತಿಜ್ಜಿ.
ಐನು ಹೆಚ್ಚಿಗೆ ಪಾತೆರ್ನಾಂಡ ಎಂಕಲರೆಗಲೆತ್ತ ಲಡಾಯ ಆಪುಣು ಮೂಲು ಐಕ್ ಬೊಡದು ಬೊಲ್ಲಿ ಬಂಗಾರು ಮಲ್ಲೆತ್ತು ಸಿರಿ ಸಿಂಗಾರದ ಸೇವೆ ಅವಡು ಕಟ್ಟು ಕಟ್ಟಲೆಡೆ ನಡಪೋಡು. ಈ ಕಟ್ಟನ ಬುಣ್ಣನಾಂಡ ದೈವಜ್ಜಿ ಕಟ್ಟಲದ ಕಟ್ಟು ಕಟ್ಟಲದ ನಡುಟು ದೈವಲುಪ್ಪುನು ನಂಕೆಂಚ ಸಂವಿಧಾನ ಉಂಡ ಅಂಚನೆ ಈ ಕಟ್ಟು ಕಟ್ಟಲೆತ್ತಂಡ ಮಾತ್ರ ದೈವಲುಪ್ಪತ್ತಂದೆ ದೈವಲು ಕಟ್ಟು ಬುಡಂದಾಂಡ ದೈವಲುಪ್ಪುಜ ಅಂಚಾದ ಪುನಗ ಮಾತೆರ್ಲ ನಮ ಇನೇ ದುರ್ಗಾದಾಸ್ ಶೆಟ್ರಲ್ಲ ಪಣೊಂದೆಲ್ಲ ನೀಪಲ ಕಟ್ಟು ಬುಟ್ರಡೆ ಎಂದು ಕಟ್ಟು ಬುಡ್ದು ಈರು ಓವುಲ ಒಂಜೆ ವ್ಯವಸ್ಥೆಗೆ ಈರು ಬಗ್ಗೊರ್ಚಿ ಇನಿ ಪನ್ಪಿನಕುಲು ಜಿಂಜ ಜನ ಉಪ್ಪಿರು ಕಟ್ಟನು ಬುಂಡ ದೈವತ್ ಐಟ್ಲ ಬಲವಂಡಿ ದೈವಂಚನೆಗೆ ನಂಡ ಆಯ ಕಟ್ಟಲೇನು ಬುಡ್ದು ಪೋತಿನಂಚಿನ ಚಿತ್ತನೆತ್ ಆಯನೆದುರು ಬರ್ಪಿನಕುಲೆ ಬರೋಡು ಕುಲ್ಲು ನಕುಲೆ ಕುಲ್ಲೋಡು ಉಂತು ನಕುಲೆ ಉಲ್ಲೋಡು ಓಡೆ ಮುಟ್ಟಕ್ಕೆ ಏನಂದಂಡ ಆಯ ಧೂಪದ ಬಟ್ಟಲ್ಗೆ ಕೈಗೊರಿ ಅಂದಂಡ ಆಯನೆದುರು ಸಿಂಹಾಸನದ ಕಟ್ಟಿಡಿ ಏರ್ಲ ಗುಲ್ಲರಿಚಿ ಅಂಚಿತ್ತಿನ ಒಂಜಿ ಮಿಗಿಲಾಯಿನ ಸತ್ಯ ಅಂಚಿತ್ತಿನ ದೈವದ ಒಂಜಿ ಸೇವೆ ಮಲ್ಪನ ಮಕ್ಕಳೇ ಭಾಗ್ಯ ದಿಕ್ಕದಂಡ ಮಕ್ಕಳ ಪೂರ್ವ ಜನ್ಮದ ಪುಣ್ಯದ ಫಲ ಅಂದೇ ಪನುಲಿ ಐನು ಒರ್ತನ್ನ ಮಾತ್ರ ಮಕ್ಕಳಿಗೆ ಬಿಡ್ತೀನ ದಯಕೇಣಂದಾಂಡ ಎನ್ನ ಆತ್ಮೀಯ ಬಂಧುಲು ಇನಿ ದುರ್ಗಾದಾಸ್ ಶೆಟ್ರಾಡು ಇನಿ ಗೋಲ್ದಾಡ್ದ ಸಂಸಾರಲಾಡು ಎನ್ನ ಆತ್ಮೀಯ ಬಂಧುಲು ಎಂಕ್ ಭಾರಿ ಮಲ್ ಮುಟ್ಟದ ಸಂಬಂಧಿಕರು ಆನಂದಾಂಡ ಈ ಪೊರ್ತುಡು ಅಕ್ಲೆಗಳ ಒಂಜಿ ಪಾತ್ರ ಬನಂದುಲ್ಲೆ ಕಟ್ಟು ಬುಡ್ರಡಿ ಕಟ್ಟಡೆ ರಾಜಿ ಮಲ್ತೊನಡೆ ಕಟ್ಟು ಬುಂಡಂದಾಂಡ ಬಲವಂಡಿ ದೈವ ನಿಖಿಲಿಗೆ ಏಪಲ ಒಲಿಯುಜೆ ಆಯ ಒಲಿಯೋಡುಂದಾಂಡ ಆಯನ ಕಟ್ಟುಕಟ್ಟಲೇನ ನಿಖ
ಯದನುಭಾವಾದೇಡಮುಕೋಪಿ ವಾಗ್ಮಿ ಜಡಮತಿರಬಂತುರು ಜಾಯತೆ ಪ್ರಾಜ್ಞಮೌಲಿಃ ಸಕಲ ವಚನ ಚೇತೋ ದೇವತಾ ಭಾರತಿ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಸತತಂ ವಂದೇ ಬಲವಂಡಿನಂ ವಿಭುಂ. ನಸಾ ಸಭಾ ಯತ್ರ ನ ಸಂತಿ ವೃದ್ಧಾಃ ಅಂದ್ ತೆರೆದಿನಕುಳು ಹಿರಿಯರು ಮಾತ ಪಂತಿನ ಪಾತೆರ ಸಭೆ ಅಂದು ಪಣೋಡುಂದಾಂಡ ಆ ಸಭೆಟ್ ಹಿರಿಯರು ಪುಡುಗೆ ಅದು ಹೊತ್ತು ನಾವು ಸಭೆ ಅಂದು ಪಣ್ಪುಂಜಿಗೆ ಬೊಕ್ಕೊಂಜಿ ಸಭೆ ಪಂಡಂಡ ಜುಗಾರಿಗೊಬ್ಬನ ಕಳಕುಲ ಸಭೆ ಅಂತ ಒಂಜಿ ಪುದರುಂಡುಗೆ ಅಂಡ ಓಳು ವೃದ್ಧರುಳ್ಳ ಉಳ್ಳೇರ ಜ್ಞಾನ ವೃದ್ಧರುಳ್ಳೇರ ಅವು ಸಭೆ ಅಂದು ಪಣ್ಪುಂಡುಗೆ. ಅಂಚಿನ ಸಭೆಟ್ ನಮ್ಮ ಇತ್ತ ಅಂದಾಂಡ ಅಕುಲು ಪನ್ಪುನಂಚಿನ ಪಾತ್ರಗಳನ್ನೇ ಅಕುಲ್ನ ಮಾರ್ಗದರ್ಶನಗಳನ್ನೇ ಅಕುಲ್ನ ಅನುಭವದ ಪಾತ್ರಗಳು ನಮ್ಮ ನಮ್ಮ ಬದುಕಡು ದೆತ್ತೊಂದಾಂಡ ಬದುಕಡು ಅಳವಡಿಸೊಂದಾಂಡ ಐಡ್ದಾವರ ಬೋಡಿತ್ತನಂಚಿನ ಶ್ರೇಯಸ್ಸು ನಮ್ಮ ಸಂಪಾದನೆ ಮಲ್ಪರ ಆಪುಣಿಗೆ. ಬಹುಶಃ ಇನಿತ ಸಭೆಟ್ ದುರ್ಗದಾಸ್ ಶೆಟ್ರಲ್ಲ ಸಂತೋಷ್ ಇರಲ್ಲ ರಡ್ ಜನ ಬಿಡುಂಡ ಬೊಕ್ಕ ಮಾತ್ರ ಏನಾಡ್ದು ಮಲ್ಲಕುಲ ಅಂಜನದವರ ಏನಿದ ಸಭೆ ಒಂಜಿ ಸುಧರ್ಮ ಸಭೆ ಮಸ್ತ್ ಜನ ಹಿರಿಯ ರೀತಿನ ಕುಲಂಜಿನ ಸಭೆ ಐಟುಲ ಅವಳು ನಮ್ಮ ಈ ಬಂಡಿದ ಮೆರವಣಿಗೆ ಆರಂಭ ಆಯ್ನಾಗ ಅವನ ಉದ್ದೀಪನ ಮಲ್ತಿನಂಚಿನ ಆ ಮಹಾಕ್ಷೇತ್ರದ ಒಂಜಿ ಆಶ್ರನೇರು ಮೂಲು ಸಭೆಟಿತ್ತಿನಂಚಿನ ನಮ್ಮೂರ್ದ ಹಿರಿಯರು ರಾಜೇಂದ್ರ ಶೆಟ್ರು ಮುಕುಳು ರಡ್ಡು ಜನಲ ವೃದ್ಧರಂದು ಜ್ಞಾನವೃದ್ಧರ್ಲಂದು ವಯೋವೃದ್ಧರ್ಲಂದು ಅಕಲಿತ್ತಿನಂಚಿನ ಸಭೆ ಅವು ನಿಜವಾದ ಪರಿಪೂರ್ಣವಾದ ಸಭೆ ಆಪುಂಡು. ದಾಯಿಂದ ಕೆಂಡ ಒಂಜಿ ಕ್ಷೇತ್ರ ಎಂಚಾವಡು, ಒಂಜಿ ಕ್ಷೇತ್ರ ಎಂಚ ಬೆಳಗೋಡು, ಆ ಕ್ಷೇತ್ರಕ್ಕೂ ಪೂರ್ವಕವಾದ ಇಲ್ಲ ಇತ್ತಿನಂಚಿನ ವಾತಾವರಣ ಎಂಚಬೋಡು, ಆ ಕ್ಷೇತ್ರ ಆವಡು ಅನಗ ಅವೇನು ಮಲ್ಪುನಂಚಿನ ಐಕೊಂಜಿ ಕಾರಣೀಭೂತಾಪುನಂಚಿನ ವ್ಯಕ್ತಿನ ವ್ಯಕ್ತಿತ್ವ ಎಂಚಪ್ಪೊಡೊಂದು ನಮ್ಮ ಆ ರಡ್ಡು ಕೊಟ್ಟು ರಡ್ಡು ಕ್ಷೇತ್ರ ಅಥವಾ ಆ ರಡ್ಡು ಜನ ಹಿಡಿದಾರ ನಮ್ಮ ಅರ್ಥ ಮಲ್ತೊಂಡು ಸಾಧ್ಯ. ಅರ್ನ ಕಮಲಾದೇವಿ ಪ್ರಸಾದಾಶ್ರಯನ ನೆಲ್ಯಂವೇರ್ ಒಂಜಿ ಕಾಲಡು ಮಲ್ಲ ಬೊಳ್ಳ ಬತ್ತದ ಇಡೀ ಕಟೀಲು ದೇವಸ್ಥಾನನೇ ಬೊಳ್ಳೋಡು ಪೋನಗಲ ದೇವರನ್ನ ಬಿಂಬನ ಪತೊಂದು ಯಾನ್ ನಿನ್ನ ಬುಡ್ಪು ಜಪ್ಪೆ ಈ ಪೋಲ ನಾನು ಕಾತೊಂದು ಬರ್ಪನಾಲ್ ಪಂಚಿನ ದೃಢ ವಿಶ್ವಾಸ ಎಂಕೊಂಡು ಯಾನು ನಿನ್ನ ಬುಡ್ಪುಜಿಂದ ಆರ ಬಿಂಬನು ಅವಲಿತ್ತಂತಿನ ಲಿಂಗನ ಅರೋದು ಪತೊಂದಿನಾರಿಗೆ. ಪ್ರತಿ ಒಂಜಿ ವಸ್ತುಲ ಬಿಂಬಲ ಆಸ್ರಂಡೆಲ್ಲ ರಡು ಜನ ಬುಡ್ದು ಬೊಕ್ಕದ ಪೂರ ಆ ಕಾಲಡು ಬೊಳ್ಳೋಡು ಬೋದಿತ್ತನಿಗೆ. ಅಂಚಿನ ನಿಷ್ಕಲ್ಮಶವಾನಂಚಿನ ಭಕ್ತಿನ ಆ ಕ್ಷೇತ್ರದ ದೀವೊಂದು ಆ ದೇವರನ ಮಿತ್ತ ದೀವೊಂದು ಆಳು ಸದಾ ಏನನ್ನು ಕಾಪೋಡು ಪಣಪಂಚಿನ ಆ ದೃಢ ವಿಶ್ವಾಸನ ಸಮಾಜಕ್ಕೆ ತೋಚುಪಾದು ಕೊಡ್ದು ಐದು ಬೊಕ್ಕ ಆ ಕ್ಷೇತ್ರ ಇನ್ನಿತ ದಿವಸಡು ಆತು ಪೊರ್ಲು ಬೆಳಗೆರೆ ಕಾರಣ ಆತಿನಂಚಿನ ಮನುಷ್ಯ ಪ್ರಯತ್ನದ ಒಂಜಿ ಪೊರ್ಲುದ ಉದಾಹರಣೆ ನಂಗೆ ಆ ಕಟೀಲು ಕ್ಷೇತ್ರ ಆಶ್ರಣ್ಯರ್ನ ಆಶ್ರಣ್ಯರ್ನ ಭಾಗ್ಯತ್ವ ಇಟ್ಟು. ಅವರ ನಮ್ಮ ಊರ್ದ ಹಿರಿಯರು ರಾಜೇಂದ್ರ ಶೆಟ್ಟರ್ ಅಂಜನೆ ಇನ್ನಿಕ್ಕೆಲ್ಲ ಛತ್ರದ ಶಾಲೆ ಅಂದ್ರೆ ಎಂಕುಲು ಪೂರ ಪಣ್ಪುನ ಕೆಂದಿತ್ತದು. ಛತ್ರದ ಶಾಲೆ ಬಟ್ಟ ದಾದಾ ಪಣಪಂಚಿನ ಅರ್ಥಲ ಗೊತ್ತಿದೆ ಅಂಡ್ ಕಾಲಕ್ರಮೇಣ ಛತ್ರ ಪಣಪುನಗೆ ದಾದ ಅರ್ಥ ಅಂದ ಕೆಣ್ಣಗ ಒಂಜಿ ಕಾಲಡು ವಾಹನಾದಿಡು ಅತ್ತ ನನ್ನ ಪೋರ ಬರ ವ್ಯವಸ್ಥೆ ಇಜ್ಜಂದಿನ ಕಾಲುಡು ಅತ್ತ ನನ್ನ ಸಾದಿಡು ಪೋನಗ ಬಡವುದ ವ್ಯವಸ್ಥೆ ಅತ್ತಂದ ಆಶ್ರಯದ ವ್ಯವಸ್ಥೆ ಇಜ್ಜಂದಿನ ಕಾಲುಡು ಆ ಸುದ್ದೆ ಬರಿಟು ಒಂಜಿ ಛತ್ರನ್ನು ಕಟ್ಟದು ಐಟು ಪ್ರಯಾಣಿಕರಿಗೆ ಆನುಕೂಲ್ಯ ಆಪನಂಚಿನ ವ್ಯವಸ್ಥೆಗಳ ಮಾತು ಮಲ್ತದು. ಆ ವ್ಯವಸ್ಥೆ ಇದ್ದವರ ಲೋಕನ ಪೊರ್ಲುದ ಒಂಜಿ ವ್ಯವಸ್ಥೆಗೆ ಒಳಪಡಿಸಾಯನಂಚಿನ ಒಂಜಿ ಮಲ್ಲ ಮನೆತನದ ಜನ ಆರು ಛತ್ರ ಶಾಲೆ ಬಂಡ ಬೊಕ್ಕ ಆ ಛತ್ರ ಇತ್ತಿನವು ಕಾಲಕ್ರಮೇಣ ಕಾಲಾಂತರಡು ಐಟೊಂಜಿ ಐಟೊಂಜಿ ಶಾಲೆದ ವ್ಯವಸ್ಥೆ ಒಂದು ಬತ್ತ ಅವಳೊಂದು ಶಾಲೆ ಅಂದ್ಬಿಡ ನಾನು ಆ ಛತ್ರ ಕಟ್ಟದಿನ ಆರ್ನ ಇಲ್ಲದಾಗ ಅಂಡ ಊರುಗೊಂಜಿ ಛತ್ರನ ಕಟ್ಟದು ಏರು ಮಾತ ಆಶ್ರಯ ಆಶ್ರಯ ಪಡೆಯರ ಅರ್ಹತೆ ಇತ್ತಿನಗಳು ಏರಿಗೆ ಮಾತ ಆಶ್ರಯ ಕೊಡ ಅಕ್ಲ ಒಂಜಿ ಆಶ್ರಯ ಕೊಡ್ತೀನಿ ಅಂತಿನ ಮಲ್ಲ ಪರಂಪರೆಗೆ ಸೇರ್ದಿನಾರು. ಅಂಚಿನ ಆ ರಡ್ಡು ಪರಂಪರೆದ ರಡ್ಡು ರೀತಿದ ವ್ಯವಸ್ಥೆಯ ಸಮಾಜಕ್ಕೂ ತೋಜುಬೋದು ಆ ರಡ್ಡು ಜನ ಹಿರಿಯರಿತ್ತಿನವಳು ಈ ಸಭೆ ನಡತನ್ನ ನಂದು ನಿಜವಾದ ಒಂದು ಸುಧರ್ಮ ಸಭೆಯಿಂದ ಆಗೋಣ. ಐಕೊಂಜಿ ಪೊರ್ಲುದ ಅರ್ಥ ಬರ್ಪೋಣು ಐಟಲ್ಲ ಪ್ರತಿಯೊಂಜಿ ಕ್ಷೇತ್ರಲ ನಮ್ಮ ಸುರುಟು ತೂನಗ ನಾಲು ವಿಷಯಗಳು ಅನಿವಾರ್ಯವಾದ ಗಣನೆಗೆ ದಿತ ನೋಡಿ. ಒಂಜಿ ಕ್ಷೇತ್ರದ ವ್ಯವಸ್ಥೆಗೆ ಕ್ಷೇತ್ರದ ನಿರ್ಮಾಣ ಅಥವಾ ಒವೇ ಒಂಜಿ ಆ ಘಟನೆ ನಡಪುಡುಂದಾಳಲ್ಲ ಕಾಲ ದೇಶ ವ್ಯಕ್ತಿ ವಿಷಯ ಒಂದು ನಾಲು ಸರಿಯಾಯನಂತಿನ ಕಾರಣ ಆಪಣಿಗೆ. ಒಂಜಿ ಆ ಕಾಲ ಪಕ್ವಾದಿಪ್ಪುಡು, ಬೊಕ್ಕೊಂಜಿ ಆ ದೇಶ ಸರಿಯಿಪ್ಪುಡು, ಬೊಕ್ಕೊಂಜಿ ಅವೇನು ಮಲ್ಪುನಂಚಿನ ಅವೇನು ಸಂಘಟನೆ ಮಲ್ತದ ಅವಲೊಂಜಿ ಪೊರ್ಲುದ ಆ ಕಾಲ ದೇಶದ ಒಟ್ಟಿಗೆ ಅವಿನ ವ್ಯವಸ್ಥಿತವಾದ ಮಲ್ಪಂಚಿನ ಉತ್ತಮ ಒಂಜಿ ವ್ಯವಸ್ಥಾಪಕ ಅವಲಿತ್ತೊಂದು ಒಂಜಿ ವ್ಯಕ್ತಿ ಪೋಡು ನನ ಅವಲುತ್ತರಂತಿನ ವ್ಯವಸ್ಥೆ ಅವಲುತ್ತರಂತಿನ ಉಂಡಾಪನಂತಿನ ಆ ಸಾನ್ನಿಧ್ಯ ತನ್ನ ಅವಲುಪುರಂತಿನ ಒಂಜಿ ವಾತಾವರಣ ಪೊರ್ಲಾವಡು ನನಗ ಐಟುಪುರಂತಿನ ಒಂಜಿ ಅಂತಃಸತ್ವ ಅವು ಆ ಕ್ಷೇತ್ರಡು ಆ ಜಾಗಡಿಪ್ರಗ ಮಾತ್ರ ಆ ಕ್ಷೇತ್ರ ಪೊರ್ಲಾಪನಿಗೆ. ಕಾಲ ದೇಶದಾದನ ಎಂಕುಲ ಮೌಂತೂರು ಮಂಡದ ಪುಣ್ಯನ ಪುಣ್ಯನ ಕೊಯ್ಲ ಗ್ರಾಮದ ತನ್ಮೂಲಕವಾದ ಅರಳ ಅತನ ನಮ್ಮ ಇಡೀ ಈ ಕ್ಷೇತ್ರಕ್ಕೂ ಸಂಬಂಧಪಟ್ಟದ್ದು ಓಲು ಮಾತ ಏರು ಮಾತ ಆಶ್ರಯ ಆ ಪಡೆಯೊಂದಿತ್ತಿನಂತಿನ ಭಜಕ ಜನಗಳು ಅಕಳ ಮಾತ ಯೋಗ ಭಾಗ್ಯನದನ್ನ ಒಲ್ಲೊಂಜಿ ಆ ಬಲವಂಡಿನ ಸಾಂದಿನ್ಯ ಸಾನ್ನಿಧ್ಯ ಉಂಡಾರೆ ಪೊರ್ಲುದ ದೇಶಲ ಆ ಕಾಲಡೊಂಜಿ ಕಾಲಲ ಪೊರ್ಲುದ ಬದಗಿತ್ತನು. ದಾಯೆಂದ್ ಓಲ ಉಪ್ಪುರಂಚಿನ ಬಲವಂಡಿ ಆಯನ ಸಂಸಾರನ ಬೆರಿ ಬತ್ತೊಂದು ಈ ಕ್ಷೇತ್ರಕ್ಕೂ ಬತ್ತೊಂದು ಈ ಕ್ಷೇತ್ರಡಿತ್ತಿರಂಚಿನ ಆಯನ ಸಂಸಾರದ ಜನಕುಲೆಡೆ ತನ್ನನ್ನು ತಾನು ಪ್ರಕಟಗೊಳಿಸಾದು ತನ್ನ ಮೂಲಕವಾದ ಅಕಡ ಭಕ್ತಿ ಶ್ರದ್ಧೆಯನ್ನು ಕೊರ್ದು ತನ್ನಕ್ಕೆ ಬೋಡಿತಿರಂಚಿನ ಕರ್ತವ್ಯಾದಿಗಳನ್ನು
ತನ್ನ ಮಾತ ಧಾರ್ಮಿಕ ಮುಖಂಡರೇ, ಅಂಚನೆ ಇನಿ ಮೂಲು ಸೇರ್ದಿನ ಅಂಚಿನ ದುರ್ಗಾದಾಸ ದುರ್ಕ್ಷಟನ ಕುಟುಂಬಸ್ಥರೇ, ಬಂಧುಳೆ, ಈ ದಿನ ಎನ್ನ ಜೀವನೊಡ್ಲ ಒಂಜಿ ಮರಪೆರೆ ಸಾಧ್ಯ ಜನ ದಿನ. ಇಂಚಿನ ಒಂಜಿ ವಿಶೇಷ ಸಂದರ್ಭಡು ಈ ದುರ್ಗಾದಾಸ್ ಶೆಟ್ರು ಅಂಚನೆ ಚಂದ್ರಶೇಖರ್ ಶೆಟ್ರು ಮೊಕಲ್ನ ಕುಟುಂಬದಗುಲ ಎನ್ನ ಕುಟುಂಬಗುಲ ಒಂಜಿ ನಾಲ್ ತಾಲೆಮಾರದ ಅನುಭವ ಎನ್ನ ಪ್ರಾಯ ಬತ್ತಿ ಬೊಕ್ಕ ಹೆಂಗ್ ಗೊತ್ತುಂಡು. ಎಂಕುಲು ಬಾರಿ ಒಂಜಿ ಅನ್ಯಾನ್ಯೋಡು ಇತ್ತಿನಂಚಿನ ಸಂಸಾರಲು. ಇನಿ ಈ ಕಾಲಘಟ್ಟಡು ದುರ್ಗಾದಾಸ್ ಶೆಟ್ನ ನೇತೃತ್ವಡು ಇಂಚಿನ ಒಂಜಿ ಮಲ್ಲ ಕೆಲಸ ಕುಟುಂಬದ ಕಲ್ನ ಮಾತ ಬಂದುಲ್ನ ಸಾಕಾರಡು ಇನಿ ಮಲ್ಪುಣಂಚಿನ ಯೋಗ ಆ ಕುಟುಂಬಕ್ಕೆ ತಿಂಡ ಆ ಸಂದರ್ಭಡು ಐಟು ಭಾಗ್ಯ ಆಪುಣಂಚಿನ ಭಾಗ್ಯ ನಂಗೆ ಮಾತ ಅಕಲು ಅವಕಾಶ ಮಲ್ತು ಕೊಡ್ತೇವೆ. ಅಂಚಿನ ಈ ಕಾಲಡು ಈ ಸನ್ ಈ ಇಂಚಿನ ಒಂಜಿ ವಿಶೇಷ ಸಂದರ್ಭಡು ಈ ಕೆಲಸಡು ಕೈ ಜೋಡಿಸಿನ ಅಕಲೆ ಮಾತ್ರೆಗಳ ಅಕಲ್ನಕಲ್ನ ಒಂಜಿ ಒಂಜಿ ಖಾತೆಗೆ ಒಂಜಿ ಪುಣ್ಯ ಜಮೆ ಮಲ್ತಲೇಕ ಪನ್ಲೇಕ ಅಕಲೆಗೆ ಏಪಗುಲ ಆ ಪುಣ್ಯದ ಫಲ ಅಕಲೆಗೆ ಬೆರಿಸಾಯ ಅದು ಖಂಡಿತ ಉಪ್ಪುಂಡು. ಇಂಚಿನ ಸಂದರ್ಭಡು ಎಂಕಲ ಭಾಗ್ಯ ಪುಣಂಚಿನ ಅವಕಾಶ ಮಲ್ತುಕೊರ್ನ ಆರ್ನ ದುರ್ಗಾ ಶೆಟ್ನ ಅಂಚನೆ ಚಂದ್ರಶೇಖರ್ ಶೆಟ್ನ ಕುಟುಂಬ.
ಪಾದಗಳಡ್ಡ ಬರೊಂದು ஒரு ಬೆಮ್ಮೆರು ಮೊಯರುಲ್ಲಾಕಲ್ನ ಪಾದಗು ಅಡ್ಡ ಬರೊಂದು ಅಂಚಿನ ಕರೀದು ಪೋಯಿನಂಚಿನ ಎನ್ನ ಹಿರಿಯಾಕಲ್ನ ಆಶೀರ್ವಾದವನ್ನೊಟ್ಟೊಂದು ಇನಿ ಬಹುಶಃ ಬಹಳ ಸಂತೋಷದ ದಿನ. ಅಂದಿನೇ ಎನ್ನ ಹಿರಿಯರ್ನ ಒಂಜಿ ಕನಸು ಇನಿ ನನಸಾಪನಂಚಿನ ಪೊರ್ತುಗಳಿಗಿಡಿ ಯಾನುಲ್ಲೆ. ಇನಿ ಬಹುಶಃ ಬಾರಿ ಪಿರಾವುಡು ಈ ಸಾನ್ನಿಧ್ಯೋಡು ಎನ್ನ ಹಿರಿಯರು ಬಾಡಿಗೆದ ಸೊತ್ತು ಕಂತದು ಮೂಲು ನೇಮೋನು ಮಲ್ತೊಂತಿಂಚಿನ ದಿನ. ಇನ್ನು ಇಡೀ ಊರು ಕೋಂಗಿ ಕಟ್ಟೊಂದಿತ್ತಂದು, ಕೆಲವು ರಾಜ್ಯದಕ್ಲು ಕೋಂಗಿ ಕಟ್ಟೊಂತೀರು. ಇನಿ ಆತ್ಮಲ್ಲ ದೈವನು ಇಂಬ್ಯಾಗ ನೇಮ ಮಲ್ಪೆರೆ ತೀರುವ, ಇಂಬೆ ಅವನು ತಾಂಗೋನೆರೆ ತೀರುವ ಪನ್ಪನ ಪ್ರಶ್ನೆ ಎಲ್ಲ ಕೆಲವು ಕಟ್ಟಿಟ್ಟು ಬತ್ತನು. ಕೆಲವು ಅವಮಾನಲು ಆಂಡು, ಕೆಲವು ನಿಂದನೆಲು ಆಂಡು, ಕೆಲವು ಕ್ಷೇತ್ರಡು ಅವಾಚ್ಯ ಶಬ್ದಲು ಕೇನು ಕೇನುರಾವನ ಪರಿಸ್ಥಿತಿಲ ಬತ್ತನು. ಆಂಡ ಒಯ್ಕಿಲ ಎದೆಗುದನ್ ಎದೆಗುಂದಂದೆ ಇನಿ ಅಪ್ಪೆ ಉಳ್ಳಾಲ್ದಿನ ದಯಟ್ಲ ಅಪ್ಪೆ ಕಟೀಲ್ದ ಆ ಭ್ರಮರಾಂಬಿಕೆನ ಮಾಮಲ್ಲ ಭಕ್ತಿ ಆದಿತ್ತಿನ ಅಂಚಿನ ಹಿರಿಯಾರು ಅಂಚನೆಯನ್ನ ஒரு ಬೆಮ್ಮೆರು ಮೊದಲಾಕ್ಲ ದಯಟು ವಾ ಕ್ಷೇತ್ರೋಡ್ಲ ಆ ಉಲ್ಲಾಕ್ಲ ದಯಟು ತರೆ ತಗ್ಗಂದಿಲೆ ಕಂಚಿನ ಒಂಜಿ ಆ ತರೆ ತಗ್ಗಂದಿಲೆ ಕಂತೇನ ಮಲ್ತಿತ್ತಿನಂಡ ಆಕೆಯನ್ನ ஒரு ಬೆಮ್ಮೆರು ಮೊದಲಾಕಲ್ಲ ಯಾನು ನಂಬುದು ಐತಿ ನಮ್ಮ ಗ್ರಾಮದ ಅಪ್ಪೆ ಗರುಡ ಮಹಾಕಾಳಿ ಉಳ್ಳಾಲ್ತಿ ಲೈಕ ಕಾರಣ. ಇನ್ನು ಗರುಡ ಮಹಾಕಾಳಿ ಉಳ್ಳಾಲ್ತಿ ದೇವರು ಅತನ ಬಲಂಡಿ ಇನ್ನು ಎಂಕಲಿಗೆ ಖಾಲಿ ಎಂಕಲ ಪುದರ್ ಪನ್ಪುನತ್ತು ಎಂಕಲ ಇಡೀ ಸಂಸಾರದ ಇನ್ನು ಎಂಕಲ ಪುಟ್ಟುನಗನೆ ಆ ಚುಚ್ಚುಮದ್ದು ಕೊರನಾಗ ಇಂಚ ಇಂಜೆಕ್ಷನ್ ಪೋಪುಂಡ ಅಂಚನೆ ಇಡೀ ಎಂಕಲ್ನ ಗೋಲ್ದೆಡಿತ ಈ ಮನ್ನಡಿ ಬೈದಿನ ಸಂಸಾರದ ಹೊತ್ತಂಡ ಎನ್ನ ಹಿರಿಯಾಕಲ್ನ ಹಿರಿಯಾರ್ನ ನೆತ್ತೆರಡು ಆ ಬಲಂಡಿ ಪನ್ಪುನಂಚನೆ ಆ ನೆತ್ತೆರು ಆ ದೇಹ ದೇಹಡು ಇತ್ತುಂಡು. ಇನ್ನು ಐತನೆ ಆರನು ಎಂಕಲ್ ಕೊರನ ಮಾರ್ಗದರ್ಶನದ ಪ್ರಕಾರನೇ ಈ ಮನ್ನಡಿ ಎಂಕಲ್ ನಡತುಂದಲ್ಲ. ಇನ್ನು ಕಡೆ ಮುಕ್ಕಲ್ದಿ ಅಲ್ಲ ಪಂಡೇರು ದೈವ ಕ್ಷೇತ್ರಡು ಕಟ್ಟನ್ನು ಬಿಟ್ರೆ ಬಲ್ಲಿ ಕಟ್ಟಿಡು ನಿನತೊಂದಿತ್ತಂಡ ಆ ದೈವಗು ಅವಲ ಬಲಾಂಡ್ಯ ನಂಚಿನ ದೈವದ ಕಟ್ಟು ಬಹಳ ವಿಶೇಷವಾಗಿ ನಂಚಿನ ಕಟ್ಟು. ಆಯ ಆನತೂನಾಗ ಆನ ಮಚ್ಚಾರ ದೈವ, ಪೊನ್ನು ತೂನಾಗ ಪೊನ್ನ ಮಚ್ಚಾರದ ದೈವಯೇ. ಅಂಡ ಆಯನ ಎದುರು ಹೆಚ್ಚ ಬಾತಿಯರ್ನಂಡ ಏರೆಗ್ಲ ಕೈ ಕಟ್ಟದ ಉಂತೆರೆ ಇಜ್ಜಿ. ಆಯ ನೇಮೋಡ ಅನಗವಾಡು ಅತ್ತಾಯನ ದರ್ಶನದ ಆ ಸಮಯೋಡವಾಡು ಆಯನ ಎದುರುಡು ಏರ್ಲ ಕೈ ಕಟ್ಟು ಉಂತೆರೆ ಇಜ್ಜಿ, ಅತ್ತಂಡ ತಿಗಲೆ ಕೊರ್ದು ಉಂತೆರೆ ಇಜ್ಜಿ. ಆ ಪೊರ್ತುಗು ಆಯ ಬತ್ತದು ಆ ಜನಕ್ರೆಗ್ ನುರ್ಕುವೇನೆ. ಅಂಡ ಇನಿ ನುರ್ಕುಂಡ ಐಕ ಪುದ.